ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಇವತ್ತು ನಾವು ಇನ್ನೊಂದು ಸಾಧನೆ ಬಗ್ಗೆ ತಿಳ್ಕೊಳ್ಳೋಣ. ಈ ಸಾಧನೆ ಮಾಡಿದ್ರೆ ನಿಮ್ಮ ಆರ್ಥಿಕ ಅಭಿವೃದ್ಧಿ, ಮನೆಯಲ್ಲಿ ಶಾಂತಿ, ಆರ್ಥಿಕ ಅಭಿವೃದ್ಧಿ ಇದ್ಮೇಲೆ ಮನೇಲಿ ಶಾಂತಿ ಇದ್ದೇ ಇರುತ್ತೆ. ಇದು ಎಷ್ಟೋ ಜನ ಇದನ್ನೇ ಹೇಳೋದು. ಸೊ ಹಾಗಾಗಿ ಆರ್ಥಿಕವಾಗಿ ಚೆನ್ನಾಗಿ ಬರಬೇಕು. ಆರ್ಥಿಕ ಅಂದ್ರೇನು? ಹಣ, ದುಡ್ಡು. ಅದರಲ್ಲಿ ನಿಮಗೆ ಅಭಿವೃದ್ಧಿ ಬೇಕು ಅಂದರೆ ನಾನು ಹೇಳುವಂಥ ಈ ಒಂದು ಸಾಧನೆಯನ್ನು ನೀವು ಮಾಡಬೇಕು. ಇದು ಸಾಧನೆ ಬೇರೆ, ಸಿದ್ಧಿ ಬೇರೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಿದ್ಧಿ ಬೇರೆ, ಸಾಧನೆ ಬೇರೆ. ಸಾಧನೆ ನೀವು ಮಾಡ್ಕೊಂಡಾಗ ಏನಾಗುತ್ತೆ, ಅದನ್ನು ನೀವು ಜೀವನ ಪೂರ್ತಿ ಮಾಡ್ತಾ ಹೋಗ್ಬೇಕಾದ್ರೆ ಅದು ಸಾಧನದಿಂದ ಸಾಧನೆ ಕಡೆಗೆ ಹೋಗುತ್ತೆ. ಸಿದ್ಧಿ ಅನ್ನುವಂಥದ್ದು ಹಂಗಲ್ಲ. ಒಂದು ಸಲ ಸಿದ್ಧಿ ಮಾಡ್ಕೊಂಡ್ಬಿಟ್ರೆ ಅದು ಭಾರಿ ಕಷ್ಟ ಇದೆ ಸಿದ್ಧಿ, ತಮಾಷೆ ಅಲ್ಲ. ನಾನು ಎಷ್ಟೋ ಸಿದ್ಧಿಗಳನ್ನ ಕೊಡ್ತಾ ಇರ್ತೀನಿ, ನೀವು ಎಷ್ಟೋ ಜನ ಟ್ರೈ ಮಾಡ್ತಾ ಇದ್ದೀರಾ, ಅದ್ರಲ್ಲಿ ಕೆಲವರೆಲ್ಲ ಸಕ್ಸಸ್ ಆಗ್ತಾಯಿದ್ದೀರಾ, ಕೆಲವರು ಫೇಲ್ಯೂರ್ ಆಗ್ತಾಯಿದ್ದೀರಾ. ಯಾಕೆ ಫೇಲ್ಯೂರ್ ಆಗ್ತಾಯಿದ್ದೀರಾ ಅಂದರೆ ನೀವು ಮಾಡುವಂತಹ ಒಂದು ಸ್ಥಳ ಆಗಲಿ, ಮಾಡುವಂಥ ಒಂದು ಮನಸ್ಸಾಗಲಿ, ಇವೆಲ್ಲ ರಾಂಗ್ ಆಗಿರುತ್ತೆ. ಆದ್ದರಿಂದ ನೀವು ಫೇಲ್ಯೂರ್ ಆಗ್ತೀರಾ. ನಿಮಗೆ ಸಾಧನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆ ಒಂದು ಸಾಧನವನ್ನು ಪ್ರತಿಯೊಬ್ಬರು ಕೂಡ ಈಸಿಯಾಗಿ ಮಾಡ್ಕೋಬೋದು. ಸಿದ್ಧಿ ಥರ ತುಂಬ ಕಷ್ಟ ಇಲ್ಲ. ಈಗ ಒಂದು ಸಾಧನ, ಆ ಸಾಧನದಿಂದ ನಿಮ್ಮ ಆರ್ಥಿಕ ಅಭಿವೃದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ಕಷ್ಟಪಡಬೇಕು. ಸುಮ್ಮ ಸುಮ್ಮನೆ ಯಾರು ನೀವು ಈಗ ಕೆಲಸಕ್ಕೇ ಹೋಗ್ದಂಗೆ ನೀವು ನನಗೆ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಬೇಕು ಅಂದರೆ ಯಾರು ಕೊಡ್ತಾರೆ? ಒಂದು ಕೆಲಸ ಅಂತ ಇರುತ್ತೆ, ಅಲ್ಲಿ ಕೆಲಸಕ್ಕೆ ಹೋಗಬೇಕು, ದುಡಿಬೇಕು. ಆ ಏನು ನಮ್ಮ ಬಾಸ್ ಅಂತ ಇರ್ತಾರೆ ಅವರಿಗೆ ಒಂದು ಸ್ಯಾಟಿಸ್ಫೈ ಮಾಡಬೇಕು, ಆವಾಗ ನಿಮಗೆ ದುಡ್ಡು ಬರುತ್ತೆ. ಈ ಥರ ಇರಬೇಕಾದ್ರೆ ಕಾನ್ಸೆಪ್ಟು. ಸೊ ನೀವು ಕೆಲಸನೇ ಮಾಡ್ದಂಗೆ ದುಡ್ಡು ಬರೋಲ್ಲ. ಆದ್ದರಿಂದ ನೀವು ಕೆಲಸ ಅಂದರೆ ಇಲ್ಲಿ ಏನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಆಧ್ಯಾತ್ಮಿಕವಾಗಿ ಈ ಒಂದು ಸಾಧನವನ್ನು ಮಾಡಿ, ಸಾಧನವನ್ನು ಮಾಡಿದ್ರೆ, ಮಾಡ್ತಾ ಹೋದರೆ ಅದು ನಿಮಗೆ ಸಾಧನೆ ಕಡೆಗೆ ಕರ್ಕೊಂಡೋಗುತ್ತೆ. ಒಂದು ಸಲ ನೀವು ಸಾಧನೆ ಮಾಡಿಕೊಂಡ್ರೆ ನೀವಲ್ದೇ ನಿಮ್ಮ ಸುತ್ತಲುಮುತ್ತಲು ಇರೋರಿಗೂ ಕೂಡ ನೀವು ಅದರ ಒಂದು ಒಳ್ಳೆಯ ಸವಿರುಚಿಯನ್ನು ಅವರಿಗೆ ತೋರಿಸ್ಬೋದು. ಸೊ ಅವಾಗೇನಾಗತ್ತೆ, ಅವರೂ ಕೂಡ ಮಾಡ್ತಾ ಹೋಗ್ತಾರೆ.
ಈಗ ನನಗೊಂದು ಅಕ್ಷಯ ಪಾತ್ರೆ ಸಿಕ್ಕಿದೆ, ಅಕ್ಷಯ ಪಾತ್ರೆಯಲ್ಲಿ ದುಡ್ಡು ಹಾಕಿದ್ರೆ ಅದು ಡಬಲ್ಲು ತ್ರಿಬಲ್ಲು ಆಗ್ತಾ ಹೋಗುತ್ತೆ ಅನ್ನೋದಾದರೆ ಎಲ್ಲರೂ ಕೂಡ ಏನಾಗ್ಬಿಡುತ್ತೆ ಅಂದರೆ, ಇವನ ಹತ್ರ ಇರೋದು ನಾನು ಕಿತ್ಕೊಳ್ಳೋಣ ಅಂತ ಅವನಿಗೆ ಆಸೆ ಬರುತ್ತೆ. ಆಶಾ ಆಶಾ ಪರಮ ಸುಖಂ, ಆಶಾ ನಿರಾಶಾ ಪರಮ ದುಃಖಂ ಅಂತ ಹೇಳ್ತಾರೆ. ಹಾಗಾಗಿ ಆಸೆಯನ್ನು ಪಡುವುದು ತಪ್ಪಲ್ಲ, ಆದರೆ ಆಸೆ ದುರಾಸೆ ಆಗಬಾರ್ದು. ಆವಾಗ ಪರಮ ದುಃಖ ಆಗುತ್ತೆ, ಆ ದುಃಖನ ಅನುಭವಿಸೋಕ್ಕಾಗಲ್ಲ. ಈಗ ಎಷ್ಟೋ ಜನ ಏನು ಮಾಡ್ತಾಯಿದ್ದಾರೆ, ನಮಗೆ ನಿಮಗೇನು ಓಪನ್ ಆಗಿ ಹೇಳ್ತೀನಿ, ಇದರಲ್ಲೇನು ಸಂಕೋಚ ಇಲ್ಲ, ನಿಧಿಯ ಬಗ್ಗೆ ಕೇಳ್ತಾರೆ. ಸೊ ಆ ನಿಧಿ ಅಂತಕ್ಕಂಥದ್ದು ಏನಪ್ಪ ಅಂದರೆ ಅದು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಆದರೆ ಅಂತಹ ಒಂದು ನಿಧಿಯನ್ನು ನೀವೇ ಸಂಪಾದನೆ ಮಾಡಿ, ಅಂದರೆ ಈ ಮಂತ್ರ ಮುಖೇನ, ತಂತ್ರ ಮುಖೇನ, ಯಂತ್ರ ಮುಖೇನ, ಸಾಧನ ಮುಖೇನ ನೀವೇ ಅದನ್ನು ಸಂಪಾದನೆ ಮಾಡಿ ಅನುಭವಿಸೋದಿದೆಯಲ್ಲ, ಅದು ಅದ್ಭುತ. ಸೊ ಈ ಒಂದು ಸಾಧನವನ್ನು ನೀವು ಮಾಡಬೇಕು ಅಂತ ಹೇಳಿದರೆ ಉತ್ತರ ದಿಕ್ಕಲ್ಲಿ ಕೂತ್ಕೊಂಡು ಈ ಒಂದು ಸಾಧನವನ್ನು ಮಾಡಬೇಕು. ಉಗುರು ಬೆಚ್ಚಿರೋವಂಥ ನೀರನ್ನು ಸ್ನಾನ ಮಾಡಬೇಕು. ಸೋಪು ಶಾಂಪು ಹಚ್ಕೋಬಾರ್ದು. ಲಿಂಬೆ ಹಣ್ಣನ್ನು ಚೆನ್ನಾಗಿ ಮೈ ಕೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡುವಂಥದ್ದು ಉಗುರು ಬೆಚ್ಚ ನೀರಲ್ಲಿ. ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ ಈ ಸಾಧನೆಯನ್ನು ಮಾಡ್ಬೋದು. ಅದ್ರ ಮೇಲೆ ಈ ಸಾಧನೆಗೆ ಕೂತ್ಕೊಳ್ಳೋಕ್ಕೆ ನಿಮಗೆ ಅರ್ಹತೆ ಇರೋದಿಲ್ಲ, ಇದು ಮಾಡಿದ್ರೆ ಫಲಿಸೋದಿಲ್ಲ. ಸೊ ಆದ್ದರಿಂದ ಐದರಿ ಐದರಿಂದ ಒಂದು ಒಳಗಡೆ ಆದಷ್ಟು ಒಳಗಡೆ ನೋಡಿಕೊಂಡು ಒಂದು ಮೂರು ಗಂಟೆಯಿಂದಾನೇ ಅಂತ ಇಟ್ಕೊಳ್ಳಿ, ಮೂರು ಗಂಟೆಯಿಂದನೇ ಶುರು ಮಾಡಿಕೊಂಡು ಮೂರು, ಮೂರುವರೆ, ನಾಲ್ಕು, ನಾಲ್ಕೂವರೆ ಒಳಗಡೆ ನೀವು ಈ ಒಂದು ಸಾಧನೆ ಕೂತ್ಕೊಂಡ್ಬಿಟ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ಕೂತ್ಕೋಬೇಕಾದ್ರೆ ದೈವಸ್ಥಾನಗಳಾದರೆ ತುಂಬ ಒಳ್ಳೆಯದು. ದೇವಸ್ಥಾನ ಆಗಲಿ, ನಿಮ್ಮ ಮನೆಯ ದೇವರ ಮನೆ ಆಗಲಿ, ಅಥವಾ ಪ್ರಶಾಂತವಾಗಿ ಸ್ವಚ್ಛವಾಗಿರ್ತಕ್ಕಂಥ ಪ್ರದೇಶ ಆಗಲಿ, ಉದ್ಯಾನವನ ಆಗಲಿ, ಆಯಿತಾ, ಈ ಥರ ಎಲ್ಲ ಇದ್ದಾಗ ಅದಕ್ಕೆ ಸಾಧನೆ ಕೂತ್ಕೊಳ್ಳೋಕ್ಕೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಏನೂ ಇಲ್ಲ, ಬಹಳ ಈಸಿ. ನೀವೇನು ಮಾಡಬೇಕು, ಲಂ ಲಂ ಅನ್ನುವಂತಹ ಒಂದು ಮಂತ್ರ, ಬರೀ ಲಂ ಅಷ್ಟೇ. ಆ ಲಂ ಅನ್ನುವಂತಹ ಮಂತ್ರವನ್ನು ನೀವು ಒಂದು ಮುದ್ರೆ ಹೇಳ್ತೀನಿ, ಆ ಮುದ್ರೆಯನ್ನು ಇಟ್ಕೊಂಡು ಆ ಮಂತ್ರವನ್ನು ಸಾವಿರದ ಎಂಟು ಬಾರಿ ಜಪಿಸಬೇಕು. ಬರೀ ಶುಕ್ರವಾರದ ದಿನ ಮಾತ್ರ ಇದನ್ನು ಮಾಡಬೇಕು, ಪ್ರತಿ ದಿವಸನೂ ಮಾಡೋಂಗಿಲ್ಲ. ಬರೀ ಶುಕ್ರವಾರದ ದಿನ ನೀವು ಇದನ್ನು ಮಾಡಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಇದನ್ನು ಶುರು ಮಾಡ್ಕೊಳ್ಳಿ. ಪ್ರತಿ ಶುಕ್ರವಾರನೂ ಮಾಡ್ತಾ ಹೋಗಿ. ಎಷ್ಟು ಶುಕ್ರವಾರ? ನಲವತ್ತೆಂಟು ಶುಕ್ರವಾರಗಳು ಇದನ್ನು ಮಾಡಬೇಕು. ಸಾವಿರದ ಎಂಟು ಬಾರಿ ಮಾಡಬೇಕು. ಉತ್ತರ ದಿಕ್ಕಲ್ಲಿ ಕೂತ್ಕೋಬೇಕು. ಸೋಪು ಶಾಂಪು ಹಚ್ಚೋಂಗಿಲ್ಲ, ಇವೆಲ್ಲ ಸಿಸ್ಟಮ್.
ಏನು ಮುದ್ರೆ ನೋಡಿ, ಇದು ಈ ಮುದ್ರೆ ಅಂದರೆ ಇದು ನವಿಲಿನ ಮುದ್ರೆ ಅಂತ ಹೇಳ್ತೀವಿ, ಮಯೂರ ಮುದ್ರೆ ಅಂತ ಹೇಳ್ತೀವಿ. ಇದನ್ನು ಒಂದು ಇಂಗ್ಲೀಷಲ್ಲಿ ಸೂಪರ್ ಅಂತ ಹೇಳಿ ಕರೀತಾರೆ. ಸೂಪರ್ ನೋಡಿ, ಸೂಪರ್ ಅಂದರೆ ಅದು ಒಂಥರ ಮಾರ್ವಲೆಸ್, ಒಳ್ಳೆಯ ಒಂದು ಎನರ್ಜಿ ಬರುವಂಥದ್ದು. ಆ ಥರ ಒಂದು ಮುದ್ರೆಯನ್ನು ಇಟ್ಕೊಂಡು ಕೈಯಲ್ಲಿ ಲಮ್ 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 ಅಂತ ನಾವು ಹೇಳ್ತಾ ಹೋಗ್ಬೇಕು. ನೋಡಿ ಎಷ್ಟು ಬೇಗ ಎಷ್ಟು ಫಾಸ್ಟಾಗಿ ಹೇಳ್ಬೋದು. ಈ ಒಂದು ಬೆಳ್ಳಲ್ಲಿ ನಾವು ಅದನ್ನು ಎಣಿಸ್ಕೋಬೋದು. ಲಮ್ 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 ಈ ಥರ ಹತ್ತಾದ ತಕ್ಷಣ ಮತ್ತೆ ಹತ್ತು, ಮತ್ತೆ ಹತ್ತು, ಮತ್ತೆ ಹತ್ತು. ಇಲ್ಲಿಂದ ಶುರು ಮಾಡಬೇಕು. ಈ ಬೆರಳಿಂದ ಈ ಕೈಯಲ್ಲಿ ಬಲಗೈಯಲ್ಲೇ ಮುದ್ರೆಯನ್ನು ಇಟ್ಕೋಬೇಕು, ಯಾವಾಗಲೂ ಎಡಗೈಯಲ್ಲಿ ಇಟ್ಕೊಳ್ಳೋಂಗಿಲ್ಲ. ಎಡಗೈಯಲ್ಲಿ ಎಣಿಸ್ಬೇಕು. ಹೆಂಗೆ ಎಣಿಸ್ಬೇಕು ಅಂದರೆ ಈಗ ನಿಮ್ಗೆ ಗೊತ್ತಾಗಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಈ ಥರ ಎಣಿಸ್ಕೊಂಡು ಇಟ್ಕೋಬೇಕು. ಅದೇ ಥರ ಹತ್ತು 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 ಹೋಗ್ತಾ ನೂರ ನೂರಾದ ತಕ್ಷಣ ಮತ್ತೆ ಮತ್ತೆ ನೂರು, ಮತ್ತೆ ನೂರು, ಮತ್ತೆ ನೂರು ಸೇರಿಸ್ತಾ ಹೋಗಿ ಅಲ್ಲಿಗೆ ಸಾವಿರದ ಎಂಟು ಆದ ತಕ್ಷಣ ಅಥವಾ ಒಂದೆರಡು ಎಕ್ಸ್ಟ್ರಾ ಮಾಡಿದ್ರೂ ಪರವಾಗಿಲ್ಲ, ಸಾವಿರದ ಹತ್ತು ಆದ ತಕ್ಷಣ ನಿಮ್ಮದು ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದ ತಕ್ಷಣ ಮಹಾಲಕ್ಷ್ಮಿಯನ್ನು ಮನಸ್ಸಲ್ಲಿ ಆ ದೇವಿ ಹೆಂಗಿದ್ದಾಳೆ ಮಹಾಲಕ್ಷ್ಮಿ, ಆ ಮಹಾಲಕ್ಷ್ಮಿಯ ರೂಪವನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಆ ಮನಸ್ಸಿನಲ್ಲೇ ಆ ದೇವಿಗೆ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ಬೇಕು. ಅರ್ಪಿಸಿದಾಗ ನಿಮಗೆ ನಲವತ್ತೆಂಟು ಶುಕ್ರವಾರಗಳು ಈ ಒಂದು ಸಾಧನವನ್ನು ಮಾಡಿದಾಗ ನಲವತ್ತೆಂಟನೇ ಶುಕ್ರವಾರ ದೇವಿ ಬರ್ತಾಳೆ, ಚಿನ್ನದ ಒಂದು ಪಾತ್ರೆಯನ್ನು ಇಟ್ಕೊಂಡು ಬರ್ತಾಳೆ. ನಿಮಗೆ ಆ ಪಾತ್ರೆಯಿಂದ ಒಂದಷ್ಟು ಚಿನ್ನದ ನಾಣ್ಯಗಳನ್ನ ಕೊಡ್ತಾಳೆ. ಸೊ ಆ ಒಂದು ನಾಣ್ಯ ನಿಮಗೆ ಸಿಕ್ತು ಅಂದರೆ ಅಲ್ಲಿಗೆ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದೀರಾ ಅಂತ. ಇದರಿಂದ ನೀವು ಆರ್ಥಿಕವಾಗಿ ಬಹಳ ಒಂದು ಅನುಕೂಲ ಆಗಿ ನಿಮಗೆ ಮುಂದಿನ ಒಂದು ಯಾರಿಗೆ ಈ ಥರ ತೊಂದರೆ ಇರ್ತದೆ, ದರಿದ್ರ ಇರುತ್ತೆ, ಅವ್ರಿಗೂ ಕೂಡ ನೀವು ಅನುಕೂಲವನ್ನು ಮಾಡ್ಬೋದು. ಇದು ಸಾಧನ. ಸಾಧನೆ ಒಂದು ಮಾಡ್ತಾ ಹೋದರೆ ಕೊನೆಗೆ ಸಾಧನೆ ಆಗುತ್ತೆ. ಇದು ಲಕ್ಷ್ಮೀ ಸಾಧನ, ಧನದ ಸಾಧನೆ ಮತ್ತು ಮಹಾ ಸಾಧನೆ. ನಿಮಗೆ ಆರ್ಥಿಕ ಅಭಿವೃದ್ಧಿ ಆಗೋಕ್ಕೆ ಬಹಳ ಈಸಿಯಾಗಿರ್ತಕ್ಕಂಥದ್ದು ಮತ್ತು ಬಹಳ ಸುಲಭವಾಗಿ ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ನಿಮ್ಮ ಜೀವನವನ್ನು ಬಹಳ ಅನುಕೂಲ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ನಾವು ಜೀವನದಲ್ಲಿ ಏನೋ ಒಂದು ಪಡ್ಕೋತೀವಿ ಅಂದರೆ ಅದಕ್ಕೆ ದೈವಾನುಗ್ರಹ ಅಂತಕ್ಕಂಥದ್ದು ಬಹಳವಾಗಿ ಇರಬೇಕು ಒಂದು. ಎರಡನೇದು ಆಧ್ಯಾತ್ಮಿಕವಾಗಿ ನಾವು ಇದ್ದಾಗ ನಮಗೆ ಬಹಳ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಸಾಧನೆಯನ್ನು ನೀವು ಮಾಡ್ಕೋಬೇಕು. ಇನ್ನು ಮುಂದಿನ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.